ಅದು ಹಂಗಂತ ಹೇಳಿದ ತಕ್ಷಣ ಅದಕ್ಕೆ ಕಾಲ್ ನೋವು ಬಂದ್ಬಿಡುತ್ತೆ, ಮತ್ತೆ ಒಂದು ಕಾಲು ಆಟೋಮೆಟಿಕ್ ಆಗಿ ಮೇಲೆ ರೇಸ್ ಆಗ್ಬಿಡುತ್ತೆ.
ಆ ಅಬ್ಬಾ, ನನ್ಗನ್ಸುತ್ತೆ ನನ್ನ ಒಂದು ಕಾಲು ಮುರಿದಿದೆ ಅಂತ. ತುಂಬಾ ನೋವಾಗ್ತಾ ಇದೆ. ಅಬ್ಬಾ.
ಇದು ಬರೀ 10 ದಿನದವರೆಗಷ್ಟೇ. 10 ದಿನದೊಳಗಡೆ ಈ ಕಾಡನ್ನು ಬಿಟ್ಟು ನೀನು ಒಂದ್ ವೇಳೆ ಹೋಗಿಲ್ಲ ಅಂದ್ರೆ ನಿನ್ನ ನಾವು ಶಾಶ್ವತವಾಗಿ ಇಲಿಯಾಗಿ ಬದಲಾಯಿಸ್ತೀನಿ.
ಇಲ್ಲ ಇಲ್ಲ, ನಾನಿದೇ ಪರಿಸ್ಥಿತಿಲಿ ಇಲ್ಲಿಂದ ಹೋಗ್ತೀನಿ.
ಹಂಗಂತ ಹೇಳಿ ಶೇರ್ ತುಂಬಾ ಕಷ್ಟಪಟ್ಟು ಮೆತ್ತಗೆ ನಡ್ಕೋತಾ ಅಲ್ಲಿಂದ ಹೋಗ್ಬಿಡ್ತಾನೆ. ಆಮೇಲೆ ಎಲ್ಲಾ ಜಂತುಗಳು ತುಂಬಾ ಧನ್ಯವಾದಗಳನ್ನ ತಿಳಿಸ್ತವೆ. ಅದನ್ನು ನೋಡಿ ಮಿಂಕಿಯ ಅಪ್ಪ ಅಮ್ಮನ ಮನಸ್ಸಲ್ಲಿ ಒಂದು ಅತ್ಯಾಶೆ ಶುರುವಾಗುತ್ತೆ. ಅವರು ಅವರ ಕೆಲಸವನ್ನು ಕಾಡಲ್ಲಿರುವ ಎಲ್ಲಾ ಜಂತುಗಳ ಕೈಯಲ್ಲಿ ಮಾಡಿಸ್ಕೊಳ್ಳಕ್ಕೆ ಶುರು ಮಾಡ್ತಾರೆ. ಜಂತುಗಳು ಕೂಡ ಏನೂ ಮಾತಾಡದೆ ಅವ್ರಿಗೆ ಸೇವೆ ಮಾಡ್ತಾ ಇರ್ತಾರೆ. ಆದ್ರೆ ಮಿಂಕಿಗೆ ಮಾತ್ರ ಇದು ಇಷ್ಟಾನೇ ಆಗೋದಿಲ್ಲ. ಅಪ್ಪ ಅಮ್ಮ, ನೀವು ಮಾಡ್ತಿರೋದು ತುಂಬಾ ತಪ್ಪು. ನಾನು ಜಂತುಗಳಿಗೆ ಸ್ವಾರ್ಥ ಇಲ್ಲದೆ ಸಹಾಯ ಮಾಡ್ತಿದ್ದೀನಿ, ಆದ್ರೆ ಅದರಿಂದ ನೀವು ಅವ್ರ ಹತ್ರ ಕೆಲ್ಸ ಮಾಡಿಸ್ಕೋತಾ ಇದ್ದೀರಾ.
ನಾ ಮಾಡೋದು ನಿನಗೆ ಸರಿ ಅನ್ಸಿಲ್ಲ ಅಂದ್ರೆ ಇಲ್ಲಿಂದ ಹೊರಟೋಗು. ನಿನ್ನಂಥ ಮಗಳು ನಮಗೆ ಬೇಡ. ಫ್ರೀ ಕಾಸ್ಟಲ್ಲಿ ಈ ಕಾಡನ್ನು ಕಾಪಾಡೋಳು. ಆದರೂ ಕೂಡ ನಾವು ನಮ್ಮ ಕೆಲಸ ಮಾಡಬೇಕು.